ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಮರಗೆಣಸು ಮರಗೆಣಸು ಎಲ್ಲಿ ಸಿಕ್ಕಿದ್ರೂ ಖಂಡಿತ ಬಿಡಬೇಡಿ. ಇದು ಎಲ್ಲ ಕಾಯಿಲೆಗಳಿಗೂ ಒಳ್ಳೆ ಉತ್ತಮವಾದ ಆಹಾರ ಅಂತಲೇ ಹೇಳ್ಬಹುದು. ಮರಗೆಣಸನ್ನು ಬೇಯಿಸಿ ಉಪ್ಪು ಹಾಕಿ ಹಾಗೇನೂ ತಿನ್ನಬಹುದು, ಅಥವಾ ಪಲ್ಯ ಮಾಡಿ ಆದ್ರೂ ತಿನ್ನಬಹುದು. ಇದು ಉತ್ತಮವಾದ ಆಹಾರ ಅಂತಲೇ ಹೇಳ್ಬೋದು. ಮರಗೆಣಸು ಜೀರ್ಣಕ್ರಿಯೆಯನ್ನು ಸುಧಾರಿಸೋದಲ್ದಿರ ನಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸಹ ನಿಯಂತ್ರ ನಿಯಂತ್ರಣದಲ್ಲಿ ಇಡುತ್ತೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಮರಗೆಣಸಿನಲ್ಲಿ ಹೆಚ್ಚಿನ ನಾರಿನ ಅಂಶ ಇರೋದ್ರಿಂದ ಇದು ಹೃದಯ ಸಂಬಂಧಿತ ಕಾಯಿಲೆಗಳಿಗೂ ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಇದನ್ನು ಕೆಲವರು ಪಲ್ಯ ಮಾಡಿ ಸಹ ತಿಂತಾರೆ, ಹಾಗೆ ಬೇಯಿಸಿ ಉಪ್ಪಾಕಿ ತಿಂತಾರೆ. ನಾನು ಈಗ ಸಿಂಪಲ್ಲಾಗಿ ಹಾಗೆ ಬೇಯಿಸಿಬಿಟ್ಟು ಉಪ್ಪಾಕಿ ಬೇಯಿಸಿ ನಂತರ ಚಿಲ್ಲಿ ಪೌಡ್ರನ್ನು ಹಾಕ್ಕೊಂಡು ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ಬೇಕಾದರೆ ಒಂದೆರಡು ಡ್ರಾಪಷ್ಟು ನಿಂಬೆಹಣ್ಣಿನ ರಸವನ್ನು ಸಹ ಹಾಕ್ಕೊಂಡು ತಿನ್ಬೋದು, ಇನ್ನೂ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ಧನ್ಯವಾದಗಳು.